ನಾವು ಈ ಕೆ- ಈ ಘಟನೆ ಏನಿದೆ, ಇದು ಮುಗ್ದೋದಂಥ ಘಟನೆ. ಮೂರು ಜನ ಸತ್ತೋಗಿದ್ದಾರೆ, ಐದು ಜನ ಆಲ್ರೆಡಿ ಕೋರ್ಟಿಂದನೇ ಡಿಸ್ಮಿಸ್ ಆಗಿದೆ, ಅವರು ಕೇಸ್ ಡಿಸ್ಮಿಸ್ ಆಗಿದೆ. ಇದು ಮುಗ್ದೋದಂಥ ಘಟನೆ, ಅವಶ್ಯಕತೆನೇ ಇರಲಿಲ್ಲ. ನಾವೇನು ಅವ್ರನ್ನ ಬಂಧಿಸಿದ್ರಾ? ನಾವೇನು ಬಂಧಿಸಿದ್ರ ಅವ್ರನ್ನ? ಇಲ್ಲಲ್ಲ. ನೀವು ಹಂಗೆ ಸುಮ್ಮನೆ ಇರ್ಬೋದಾಯ್ತಲ್ಲ. ಲಾಂಗ್ ಪೆಂಡಿಂಗ್ ಕೇಸ್ ಅಂತೀರಲ್ಲ, long L L P C L P C long pending case ಎಷ್ಟಿದೆ ಕರ್ನಾಟಕದಲ್ಲಿ?
L P C L P C ಒಂದು ಲಕ್ಷ ಅರವತ್ತು ಸಾವಿರ.
ದೇಶದಲ್ಲಿ ಇರೋದು ಒಂದು ಲಕ್ಷ, ಕರ್ನಾಟಕದಲ್ಲಿ ಅರವತ್ತೊಂಬತ್ತು ಸಾವಿರ ಏನೋ ಇರಬೇಕು, ಐವತ್ತೊಂಬತ್ತು ಅರವತ್ತೊಂಬತ್ತು ಸಾವಿರ ಇದೆ.
ಒಂದು ಅರವತ್ತು.
ಅರವತ್ತೊಂಬತ್ತು ಸಾವಿರದ ಎಲ್ಲೆಲ್ಲಿ ಬಂಧಿಸಿದ್ದೀರಾ ನೀವು? ಬೆಂಗಳೂರಲ್ಲಿ ಹತ್ತು ಸಾವಿರ ಕೇಸಿದೆ. ಹಂಗಾರೆ ಹತ್ತು ಸಾವಿರ ಜನ ಜೈಲಲ್ಲಿ ಇರಬೇಕಾಯ್ತಲ್ಲ. ಬೆಂಗಳೂರಲ್ಲಿ ಹತ್ತು ಸಾವಿರ ಜೈಲು, ಅಲ್ಲಿರೋದೇ ಮೂರು ಸಾವಿರ ಜನಕ್ಕೆ ಹತ್ತು ಸಾವಿರ ಜನ ಜೈಲಲ್ಲಿ ಇಡಬೇಕಾಯ್ತು. ಯಾಕೆ ಜೈಲಲ್ಲಿ ಇಟ್ಟಿಲ್ಲ? ಇವರೇ ಹುಡುಕಿ, ಕರಸೇವೆನೇ ಹುಡುಕಿ, ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ ಆಗುವ ಸಂದರ್ಭನೂ ಹುಡುಕಿ ಮಾಡ್ತಾ ಇದ್ದೀರ ಅಂದರೆ ನಿಮ್ಮ ಕಾಂಗ್ರೆಸ್ ಅವರು ರಾಮ ಮಂದಿರದ ಈ ಉದ್ಘಾಟನೆ ಸರಿಯಾಗಿ ನಡಿಬಾರ್ದು.
ರಾಜಕೀಯವಾಗಿ ಬಳಸ್ಕೊಳ್ತಿದ್ದಾರೆ ಈ ಪ್ರಕರಣವನ್ನು.
ಅಂದ್ರೆ ಉತ್ತರ ಕನ್ನಡ ಉತ್ತರ ಕನ್ನಡ ಸಾಕಷ್ಟು ಸಮಸ್ಯೆ.
ಕರ್ನಾಟಕ ಒಂದು ನಯಾ ಪೈಸೆ ಬಿಡುಗಡೆ ಆಗಿಲ್ಲ. ಏಳು ತಿಂಗಳಲ್ಲಿ ಎಷ್ಟು ಬಿಡುಗಡೆ ಮಾಡಿದೆ? ಅವ್ರಿಗೆ ತಾಕತ್ತಿದ್ರೆ ಹೇಳ್ರಿ, ಎಷ್ಟು ಹಣ ಬಿ ಏಳು ತಿಂಗಳಲ್ಲಿ ಹೊಸ ಕೆಲಸ ಏನು ಮಾಡಿದ್ರೆ ಹೇಳಿ, ಬರಗಾಲಕ್ಕೆ ಎಷ್ಟು ದುಡ್ಡು ಕೊಟ್ಟಿದ್ರೆ ಹೇಳ್ರಿ. ಕೇಂದ್ರ ಸರ್ಕಾರದ ಮೇಲೆ ತೋರಿಸ್ತಿರಲ್ಲ. ನಾನು ಇನ್ಚಾರ್ಜ್ ಇದ್ದೆ ರೆವಿನ್ಯೂ ಮಿನಿಸ್ಟರ್, ನಾನು ಒಂದು ನಯಾ ಪೈಸೆ ನಾನು ಕೇಂದ್ರದ ಹಣ ಕೇಳಿಲ್ಲ, ನಮ್ಮ ರಾಜ್ಯ ಸರ್ಕಾರದ ಹಣದಲ್ಲಿ ಬಿಡುಗಡೆ ಮಾಡಿದೆ. ಡಬಲ್ ಕೊಟ್ಟಿದ್ದೀನಿ. N D R F rules ಪ್ರಕಾರ ಏನಿದೆಯೋ ಹದಿಮೂರು ಸಾವಿರ ಕೊಡಬೇಕಾಯ್ತಾಗ ನಾನು ಇಪ್ಪತ್ತಾರು ಸಾವಿರ ಕೊಟ್ಟಿದ್ದೀನಿ. ನಿಮಗೇನು ದಾಡಿ ಆಗಿದೆ ಕೊಡೋಕ್ಕೆ? ಕೇಂದ್ರ ಸರ್ಕಾರ ಎಲ್ಲ ರಾಜ್ಯಗಳಿಗೂ ಯಾವಾಗ ಬಿಡುಗಡೆ ಆಗ್ತೈತೋ, ಬರ ಒಂದೇ ರಾಜ್ಯದಲ್ಲಿ ಆಗಿಲ್ಲ, ಹದಿನಾರು ಹದಿನೇಳು ರಾಜ್ಯದಲ್ಲಿ ಬರ ಆಗಿದೆ. ಯಾವಾಗ ಬಿಡುಗಡೆ ಮಾಡ್ತಾರೆ ಅವಾಗ ಎಲ್ಲರಿಗೂ ಬಿಡುಗಡೆ ಮಾಡ್ತಾರೆ. ಏನು ಸ್ಪೆಷಲಾಗಿ ಎಲ್ಲರಿಗೂ ಬೇರೆ ಬೇರೆ ರಾಜ್ಯಕ್ಕೆ ಸ್ಪೆಷಲಾಗಿ ಬಿಡುಗಡೆ ಮಾಡಿದಾರಾ? ನೀವು ಅದು ಅಲ್ಲಿ ಹಣ ಕೊಡೋಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ. ಇಲ್ಲಿ ಬಂಧಿಸಿದ್ದೀರ, ಬಂದು ಯಾಕೆ ಬಂಧಿಸಿದ್ದೀರಾ ಅಂತ ಹೇಳಿದ್ರೆ ಅವರು ಏನೋ ಕ್ರಿಮಿನಲ್ ಅಂತ. ಹಂಗಾರೆ ಕರ್ನಾಟಕದಲ್ಲಿರುವಂಥ ಲಾಂಗ್ ಪೆಂಡಿಂಗ್ ಕೇಸ್ ಏನಿದೆ, ಐವತ್ತೊಂಬತ್ತು ಸಾವಿರ ಜನ ಇದ್ದಾರಲ್ಲ, ಐವತ್ತೊಂಬತ್ತು ಸಾವಿರ ಜನ ಬ ಬಂಧಿಸ್ಬೇಕಾಯ್ತು. ಯಾಕೆ ಬಂಧಿಸಿಲ್ಲ? ಯಾಕೆ ಆಟೋ ರಿಕ್ಷಾ ಡ್ರೈವರೇನ ನಿಮ್ಗೆ ಸಿಕ್ಕಿದ್ದು? ಯಾರು ದೊಡ್ಡವ್ರು ಸಿಕ್ಕಿಲ್ವಾ ನಿಮಗೆ? ತಾಕತ್ತಿದ್ರೆ ಬಂಧಿಸ್ರಿ. ನಾನು ಕರಸೇವೆಗೆ ಹೋಗಿದ್ದೆ, ನಾನು ಹೋಗಿದ್ದೆ, ನಾನು ಕರಸೇವೆಯಲ್ಲಿ ಭಾಳ ಪಾಲ್ಗೊಂಡಿದ್ದೀನಿ. ಹಿಂದೆ ಹುಬ್ಳಿ ಮೈದಾನದ ಗಲಾಟೆ ನಡೀತಲ್ಲ, ಕಿತ್ತೂರು ರಾಣಿ ಚೆನ್ನಮ್ಮ, ಅದ್ರಲ್ಲಿ ಮೂವತ್ತು ವರ್ಷದ ಹಿಂದೆ ಬಂದಿದ್ದೆ ನಾನು, ಮೂವತ್ತು ಮೂವತ್ತೈದು ವರ್ಷದ ಹಿಂದೆ. ನನ್ನ ಮೇಲೂ ಕೇಸ್ ಇದೆ, ಹಾಕಿದ್ದಾರೆ, ಏನಾಗಿದೆಯೋ ಗೊತ್ತಿಲ್ಲ ನನಗೆ. ಬಂಧಿಸಿ.